ಇದು ಬಹಳ ಪವಿತ್ರವಾದಂಥ ಐತಿಹಾಸಿಕವಾದಂತಹ ಈ ಮನೆ ಇದು ವಿಶೇಷವಾಗಿ ಎಲ್ಲ ವರ್ಗದ ಜನ ಬಡವರು ಮಧ್ಯಮ ವರ್ಗ ಎಲ್ಲವರು ಜನ ಈ ದೇವರನ್ನು ಬಹಳ ಆರಾಧನೆ ಮಾಡ್ತಿದ್ದಾರೆ ಇಲ್ಲಿ ಒಂದು ಸಂಪ್ರದಾಯ ಮೊದಲಿಂದ ಕೂಡ ಬೆಳ್ಕೊಂಡು ಬಂದಿದೆ ಕಾಡಲ್ಲಿ ವಾಸ ಮಾಡೋರು ಕೂಡ ಇಲ್ಲಿ ಸೇವೆ ಮಾಡುವಂಥ ಒಂದು ಭಾಗ್ಯಾಗಿ ಕೂಡ ಅಂದರೆ ಈ ಶಿವ ಶಿವ ಶಿವನ ಸ್ವರೂಪ ಎಲ್ಲರೂ ಕೂಡ ಆರ್ಥಿಕವಾಗಿ ಬಹಳ ಅಪರಿಚಿತವಾಗಿ ಇದನ್ನು ಕಾಪಾಡ್ಕೊಂಡು ಬಂದಿದ್ದಾರೆ ಸೊ ನಾವು ಕೂಡ ಕ್ಯಾಬಿನೆಟ್ನ ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ ನಮ್ಮ ಆಚಾರ ವಿಚಾರಗಳು ಕೂಡ ಹೆಚ್ಚಿಗೆ ಪ್ರಚಾರ ಆಗಬೇಕು ಅನ್ನೋದು ನಮ್ಮ ಸರ್ಕಾರದ ಉದ್ದೇಶ ಇದು ನಮ್ಮ ಸರ್ಕಾರ ಎಲ್ಲ ಇಂಥ ಧಾರ್ಮಿಕ ಕ್ಷೇತ್ರಗಳನ್ನೆಲ್ಲ ಕೂಡ ಅಭಿವೃದ್ಧಿ ಮಾಡಬೇಕು ಅಂತೇಳಿ ಹೊಸ ಪ್ರಾಧಿಕಾರಗಳನ್ನ ನಾವೆಲ್ಲ ರಚನೆ ಮಾಡ್ತಾ ಇದ್ದೀವಿ ಈಗ ನಮ್ಮ ಸರ್ಕಾರ ಬಂದ ಮೇಲೆ ಇಲ್ಲಿ ಪಾಧಿಕಾರ ಮಾಡಿದ್ದೀವಿ ಮೊನ್ನೆ ಎಲ್ಲಮ್ಮ ಕ್ಷೇತ್ರ ಮಾಡಿದ್ದೀವಿ ಚಾಮುಂಡಿ ಕ್ಷೇತ್ರ ಮಾಡಿದ್ದ ಬೇರೆಯವರು ಸರ್ಕಾರ ಅಧಿಕಾರದಲ್ಲಿ ಬಿ ಎಂ ಪಿಯವರು ಅವರು ಇದ್ದರೂ ಅಂತ ಅವ್ರು ಯಾಕಿದೆ ನಾವೇ ಯಾಕೆ ಮಾಡಬೇಕಾಯಿತು ಅಂದರೆ ನಾವು ಸರ್ವ ಜನಾಂಗ ಕೂಡ ಒಳ್ಳೇದಾಗಲಿ ಅಂತೇಳಿ ನಾವು ಬಯಸ್ತೇವೆ ಅಭಿವೃದ್ಧಿ ಮಾಡ್ತೇವೆ ನೀವು ಯಾರನ್ನೇ ಕೇಳಿದ್ರು ಯಾವ ಕಾಲದಲ್ಲಿ ಏನೇನಾಯಿತು ಅಂತ ಈ ಇತಿಹಾಸಕ್ಕೆ ಬನ್ನಿ ಈ ದೇವರ ಇತಿಹಾಸಕ್ಕೆ ಬನ್ನಿ ನಮ್ಮ ರಾಜಕಾರಣ ಮುಖ್ಯ ಅಲ್ಲ ಭಕ್ತರಿಗೆ ಬಂದಂಥವ್ರಿಗೆ ಸರಿಯಾದಿ ಪರಿಶುದ್ಧವಾದಂಥ ಬೇಡಿಕೆಯನ್ನು ಮಾಡಿಕೊಂಡು ಕೇಳೋಕ್ಕೆ ಅವಕಾಶ ಮಾಡಿಕೊಡ್ತೀನಿ ಅದನ್ನೆಲ್ಲ ಕೂಡ ನಾವು ಅವಕಾಶ ಮಾಡಿಕೊಡ್ತಾ ಇದ್ದೀವಿ ನಾನು ಇಲ್ಲಿಗೆ ಇಲ್ಲೇ ದಿನ ರಾತ್ರಿ ಬಂದೆ ಬೆಳಗ್ಗೆ ಪೂಜೆಗೆ ಬರಬೇಕು ಅಂತಲೇ ನಾನು ಇಲ್ಲಿಗೆ ಬಂದೆ ಭಾಳ ಸಂತೋಷದಿಂದ ಇವತ್ತು ಮಹಾದೇಶ್ವರನ ದರ್ಶನ ಮಾಡ್ತೇನೆ ಇನ್ನು ದ ಸೇವೆ ಕೂಡ ಮಾಡುವಂಥ ಅವಕಾಶ ಸಿಕ್ಕ ಎಲ್ಲರೂ ಕೂಡ ನಾಳಿಗೆ ರಾಜ್ಯಕ್ಕೆ ಎಲ್ಲ ಒಳ್ಳೆದಾಗಿ ಇಲ್ಲದಂಥ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ಮನಸ್ಸಿಗೆ ನೆಮ್ಮದಿ ಸಿಕ್ಕಿ ಅವರೇನು ಬಯಸ್ಕೊಂಡಿರ್ತಾರೆ ಎಲ್ಲ ಕೂಡ ಭಗವಂತ ಅವರಿಗೆ ಸೃಷ್ಟಿಸಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಸಚಿವ ಸಂಪುಟ ಬೆಟ್ಟದಷ್ಟು ನಿರೀಕ್ಷೆ ಇದೆ ಚಾಮುಂಡಿ ಖಂಡಿತ ಅದಕ್ಕೋಸ್ಕರನೇ ಇಡೀ ಸರ್ಕಾರ ಇದಕ್ಕೆ ಬಂದಿದೆ ಕಾವೇರಿ ಜನನ ಪ್ರದೇಶದಲ್ಲಿ ಏನೇನು ನೀರ ಕೆಲಸ ಆಗಬೇಕು ಅಂತೇಳಿ ನಾನು ಮೊದಲ ಬಾರಿಗೆ ಈ ಸಚಿವನಾಗಿ ಇಲ್ಲಿ ಬೇಕಾದ ಸ್ಥಳದ ಮಾಡಿದ್ದೀನಿ ನಾವು ಭಾಳ ವಿಚಾರಗಳಿಗೆ ಇಲ್ಲಿ ಏನೇನಾಗಬೇಕು ಈಗಾಗಲೇ ನೀವು ರಸ್ತೆ ನೋಡಿದ್ದೀರಿ ಹಿಂದೆ ನಾವು ಬರಬೇಕಾದ್ರೆ ನಾವು ಮೂರಿಂದನೇ ಬರಬೇಕಾದ್ರೆ ನಾಲ್ಕೈದು ಗಂಟೆ ಆಗೋದು ಈಗ ಕೂಡ ಪ್ರತಿ ವರ್ಷ ಲಕ್ಷಾಂತ ಜನ ಕಾವೇರಿ ದಾಟ್ಕೊಂಡು ಬರ್ತಾರೆ ಅದೊಂದು ದೊಡ್ಡ ಪದ್ಧತಿ ಇದೆ ರೋಡ್ ಮಾಡೋಕ್ಕೆ ಈಗಾಗಲ್ಲ ಮೇಕೆದಾಟು ಮುಗಿಲಿ ಯಾಕೆಂದರೆ ನಾವು ಮಾಡಬೇಕು ಅಂತ ಐಡೆಂಟಿಫೈ ಮಾಡೋ ಜಾಗದಲ್ಲಿ ಮಾಡಿದರೆ ಮುಚ್ಚೋಗ್ತದೆ ಆದಮೇಲೆ ನೋಡೋಣ ಕೆಳಗಡೆ ಒಂದು ಸಪ್ರೇಟ್ ರೋಡ್ ಮಾಡೋಕ್ಕಂತೂ ಇಲ್ಲೇ ಒಂದು ಪ್ಲಾನ್ ಇತ್ತು ನಮ್ಮ ರಾಜಗೌಡ ಕಾಲಿನ ನೋಡ್ತಾ ಇದೆ ನೋಡೋಣ ನೋಡೋಣ ಎಲ್ಲ ಕೂತ್ಕೊಂಡು ಮಾತಾಡ್ತೀವಿ ಈ ಅವ್ರು ಏನೇನು ಪಾಧಿಕಾರಿಗೆ ಏನೇನು ಕೊಡಬೇಕು ಮಾಡ್ತೀವಿ ನಮ್ಮ ಡಿಸ್ಟಿಕ್ ಮಿನಿಸ್ಟರ್ ವೆಂಕಟೇಶ್ ಅವರು ನಮ್ಮ ಜಿಲ್ಲಾಧಿಕಾರಿಗಳು ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ